ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸ್ವಲ್ಪ ಹಿಂದೆ ಬನ್ನಿ ಸರ್, ವೈಡಲ್ಲಿ ಬಟ್ ಎಲ್ಲ ಬೇಕು.
ಹಿಂದೆ ಬನ್ನಿ, ಹಿಂದೆ.
ಒಂದು ಗ್ರೂಪ್.
ದೀಪ ದೀಪ ಹಿಂದೆ.
ಸುಟ್ಟೋಗುತ್ತೆ ಆಮೇಲೆ ಬಟ್ಟೆಗೆ.
ಏಯ್ ಜಾಗ ಬಿಡಿ.
ಸುಶ್ರುತ ಮತ್ತೆ ಮಂಜುನಾಥ ಸ್ವಾಮಿ.
ಸೈಡ್ ಬಂದ್ಬಿಡಪ್ಪ.
ದೀಪ ಬೇಡ,
ದೀಪ ಬೇಡ, ಅದೇ.
ಸೊಳ್ಳು ಕಾಣ್ಬೋದು ಅಂತ ಅವರು. ಯಾಕೆ ಇಷ್ಟು ಮುಂದೆ ಹೋಯ್ತಾ ಇದ್ರೆ ಗೊತ್ತಾಗ್ತಾ ಇಲ್ಲ ಎಲ್ಲ ನನಗೆ.
ಸರ್ ಸರ್ ತ್ರಿಪುರಾಂತಕ ಸರ್, ದೀಪ.
ಕುತ್ಕೊಬೋಣ, ಫೋಟೋ ತೆಗಿತಿದ್ದೀರಲ್ಲ.
ಬರ್ತಾರೆ ಬರ್ತಾರೆ ಬರ್ತಾರೆ. ರಾಜಣ್ಣ, ಸೈಡಿಂದ ಸೈಡು ಬಾ.
ಸಿಂಚನ. ಸಿಂಚನ, ಕಮ್.
ಸರ್, ಹಿಂದೆ ಸ್ವಲ್ಪ.
Sir, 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 sir.
Madam. Thank you.
Thank you.
ಹಾಂ.
Thank you. Sir, ಸೈಡಿಂದ ಹಾಕಿ ಸರ್.
ಬುದ್ಧಿ.
ಸೈಡ್.
ತೋರಿಸ್ಕೊಂಡು ನಿಂತ್ಕೊತಿರಲ್ಲ ಯಾಕೆ?
PETA volunteers, please do come.
ಸ್ವಲ್ಪ ಹಾಕಿ. Please come. ಬನ್ನಿ ನೀವು ದೇವರು ಬನ್ನಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಬೇಗ, ನಾನು ತೆಗಿತೀನಿ. ಬನ್ನಿ ಹಾಂ, ಬನ್ನಿ, ಟೈಮ್ ಆಯ್ತು.
ಕನ್ನಡದಲ್ಲಿ ತುಂಬ ಸೂಪರ್ ಹಿಟ್ಸ್ ಕೊಟ್ಟಿದ್ದಾರೆ ಬಿಡಿ. ಈಗೇನು ಪ್ರಾಜೆಕ್ಟ್ ಇದೆ ಸರ್?
ನಂದು ಇವಾಗ ಉತ್ತರಾಖಂಡ ಅಂತ. ನಾನು ಧನಂಜಯ್ ಮಾಡ್ತೇನೆ.
ಧನಂಜಯ್ ಅವರು ಅಲ್ಲಿ ಧನಂಜಯ್ is our product.
ಹೌದು.
SJC.
ಓ, ಇಲ್ಲೇ ಓದಿರೋದು.
ನಮ್ಮ ಸಂಸ್ಥೆನಲ್ಲೇ used to come regular. Vijay Prakash also singer, is from.
ನಾನು ಒಂದು ಶೋ ಮಾಡಿದೆ.
100 ವರ್ಷಗಳ ಇತಿಹಾಸ ಇರುವಂತಹ ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಎಲ್ಲ ಗುರುವರಿಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು. ಓಂ ಶ್ರೀ ಗುರುಭ್ಯೋ ನಮಃ. ಮೊದಲಿಗೆ ಹರಗುರು ಚರಮೂರ್ತಿಗಳಿಗೆ ಭಕ್ತಿ ಸಮರ್ಪಣೆಯನ್ನು ಮಾಡ್ತಾ JSS ಮಹಾವಿದ್ಯಾಪೀಠದ ಅಧಿಕಾರಿ
ಮಂಡಳಿ, ಮಾಧ್ಯಮ ಸದಸ್ಯರು ಮತ್ತು ಭಕ್ತಾದಿಗಳಿಗೂ ನನ್ನ ಹೃತ್ಪೂರ್ವಕ ಸುಸ್ವಾಗತ. ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ ಅವರಿಗೆ ಭಕ್ತಿಪೂರ್ವ ಸುಸ್ವಾಗತವನ್ನು ಕೋರು.
ಕಲ್ಚರಲ್ ಟ್ರೆಡಿಷನ್ನ ಈಗ ಪರ್ಫಾರ್ಮ್ ಮಾಡ್ಬೋದು in a cruelty free and safe manner. ಆಮೇಲೆ thank you so much Shri Guruji and also to Shri Suttur Matha for adopting this. ನಾನು ಆಮೇಲೆ ದಿಗಂತ್ ತುಂಬ ಹೆಮ್ಮೆ ಪಡ್ತಾ ಇದ್ದೀವಿ to be able to gift Shiva to Shri Suttur Math. And ಇದು ತುಂಬಾ ಕಾಸ್ಟ್ ಎಫೆಕ್ಟಿವ್ ಆಗುತ್ತೆ. ಪ್ರತಿದಿನ ಊಟ, ನೀರು, ಆಮೇಲೆ ವೆಟ್ನರಿ ಕಾಸ್ಟ್ ಎಲ್ಲ ಸೇವ್ ಆಗುತ್ತೆ. ಆ್ಯಂಡ್ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ to show Shiva to you. So thank you, thank you so much.
ವರ್ಷ ಇತಿಹಾಸ ಇರುವಂತಹ ಸುತ್ತೂರು ಮಠಕ್ಕೆ ಬಂದು ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ. ಜೊತೆಗೆ ನಮ್ಮ ಸರ್ ಹೇಳಿದಾಗೆ ಕೆಲವೊಂದು ಸಂಪ್ರದಾಯ ಪದ್ಧತಿಗಳನ್ನ ಬದಲಾಯಿಸಿದ್ರೆ ಒಳ್ಳೇದು. ಯಾಕೆಂದ್ರೆ ಪ್ರಾಣಿಗಳು ಕಾಡಲ್ಲಿರ್ಬೇಕು, ನಾಡಲ್ಲಲ್ಲ. ಈಗಾಗಲೇ ನೀವು ಸಾಕಷ್ಟು ಕೇರಳದಲ್ಲಿ ಈಗ ವೈರಲ್ ವಿಡಿಯೋಗಳೆಲ್ಲ ಆಗ್ತಾ ಇದೆ. ನೀವು ನೋಡಿದ್ರೆ ಅದು ಪಾಪ ಅದು ಯಾವ ಮಾನಸಿಕ ತೊಂದರೆಗೆ ಅದು ಒಳಗಾಗಿರುತ್ತೋ ಅದನ್ನ ಕರೆಕ್ಟ್ ಆಗಿ ಈಗ ಸೈಕ್ಯಾಟ್ರಿಸ್ಟ್ ಅಂತೂ ಯಾರು ಇರಲ್ಲ ಆನೆಗಳಿಗೆ ಏನ್ ತೊಂದರೆ ಆಗಿದೆ ಅಂತ. ಸಡನ್ ಆಗಿ ಒಂದಷ್ಟು ಜನನ್ನ ತುಳಿದು ಸಾಯಿಸ್ಬಿಟ್ಟಿದೆ. ಆ ತರದ ಇನ್ಸಿಡೆಂಟ್ಗಳು ಎಷ್ಟೋ ಆಗಿದೆ. ಹಾಗಾಗಿ ನಮ್ದೆಲ್ಲರದು ಕರ್ತವ್ಯ ಆಗುತ್ತೆ. ಆನೆಗಳು ಅದು ಅಂತ ಶ್ರೇಷ್ಠ ಒಂದು ಬಲಿಷ್ಠವಾದ ಒಂದು ಪ್ರಾಣಿ ಅದು, ಒಂದು ಜೀವ ಅದು. ಅದು ಕಾಡಲ್ಲೇ ಇರಬೇಕು, ಅದು ನಾಡಲ್ಲಲ್ಲ. ಅದನ್ನ ನಾವು ಚೈನ್ ಹಾಕಿ ಕಟ್ಟಾಕ್ಬಾರ್ದು. ಅದು ಫ್ರೀಯಾಗಿ ಕಾಡಲ್ಲಿ ಓಡಾಡಬೇಕು. ಅದು ಕಾಡಿನ ರಾಜ ಅಂತಾನೆ ಅದಕ್ಕೆ ನಾವು ಕರಿತೀವಿ. ಹಾಗಾಗಿ ಅದು ಕಾಡಲ್ಲಿರ್ಬೇಕು ಅನ್ನೋದು ನಮ್ದೆಲ್ಲರದು ಉದ್ದೇಶ. ಇವಾಗ ನೀವು ನೋಡಿದ್ರ ಸಿನಿಮಾಗಳಲ್ಲೂ ಇವಾಗೆಲ್ಲ CG work ಮಾಡ್ತೀವಿ ನಾವು, ಕಂಪ್ಯೂಟರ್ ಗ್ರಾಫಿಕ್ ಇಂದ ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ತೀವಿ. ಹಾಗೆ ಅದೇ ತರ ನಾವು ಈಗ ನೋಡಿ, ಈಗ ನೀವು ಶಿವ ಅನ್ವೀಲ್ ಆದಾಗ ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಕ್ರಿಯೇಟ್ ಮಾಡ್ಬೋದು. ಅದರಲ್ಲೂ ತಲೆ ಅಲ್ಲಾಡ್ಸುತ್ತೆ, ಸೊಂಡ್ಲು ಮೂವ್ ಮಾಡುತ್ತೆ, ಈ ತರದ್ದು ನಾವ್ ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು. ನಿಜವಾದ ಆನೆಗಳು ಕಾಡಲ್ಲೇ ಅವರ ಅವರ ಆ ತಂದೆ ತಾಯಿ ಜೊತೆಗೆ ಅವರವರ ಗ್ರೂಪ್ ಜೊತೆಗೆ ಆರಾಮಾಗಿ ಅಲ್ಲಿ ಇರ್ಲಿ ಅನ್ನೋದು ನಮ್ದೆಲ್ಲರದ್ದು ಉದ್ದೇಶ. ಜೊತೆಗೆ ಪೀಟಾ ಇಂಡಿಯಾದ ಉದ್ದೇಶ. ನಿಜವಾಗ್ಲೂ ನಾವು ಪೀಟಾ ಇಂಡಿಯಾಗೆ thanks ಹೇಳ್ತೀವಿ, ಯಾಕೆಂದ್ರೆ ಈ ಒಂದು ಇನಿಷಿಯೇಟಿವ್ ತಗೊಂಡಿದ್ದಕ್ಕೆ. ಆಮೇಲೆ ಸುತ್ತೂರು ಮಠದ ಸ್ವಾಮಿಗಳಿಗೆ ಹಾಗೂ ಈ ಮಠದ ಎಲ್ಲ ಸಂಸ್ಥೆ ಸದಸ್ಯರಿಗೆ ನಾವು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಇಂಥ ಒಂದು ಇನಿಷಿಯೇಟಿವ್, ಈ ಇನಿಷಿಯೇಟಿವ್ ಇಂದ ಇನ್ನೊಂದಷ್ಟು ಎಲ್ಲೆಲ್ಲಿ ಈಗ ಆನೆಗಳನ್ನ ಸಾಕಿದ್ದಾರೆ, ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನಗಳಲ್ಲಿ ಆನೆಗಳನ್ನ ಇಟ್ಕೊಂಡಿದ್ದಾರೆ, ಅವರು ಎಲ್ಲ ತಿಳ್ಕೊಂಡು ಈ ಒಂದು ಉದಾಹರಣೆಯಾಗಿ ಇಟ್ಕೊಂಡು ಅವರು ಮುಂದುವರಿಲಿ ಅಂತ ನಾನು ಕೇಳ್ಕೊತೀನಿ. ಜೊತೆಗೆ ಈ ಆನೆನ ಒಂದೊಂದ್ಸತಿ ಏನಾಗುತ್ತೆ ಅಂದ್ರೆ, ಅವರು ಈ ತರ ಡೊಮೆಸ್ಟಿಕೇಟ್ ಮಾಡಿರೋದನ್ನ ಕಾಡಿಗೆ ಬಿಟ್ರೆ ಅವ್ರು ಕಾಡಲ್ಲೂ ಬದುಕಕ್ಕಾಗಲ್ಲ, ನಾಡಲ್ಲೂ ಬದುಕಕ್ಕಾಗಲ್ಲ. ಸೊ ಆ ತರ ಒಂದು ಪರಿಸ್ಥಿತಿ ಇವಾಗ ಸಾಕಷ್ಟು ದೇವಸ್ಥಾನಗಳಲ್ಲಿ ಅನುಭವಿಸ್ತಾ ಇದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಇದೊಂದು ಈ ಸುತ್ತೂರು ಮಠದ ಒಂದು ಉದಾಹರಣೆಯನ್ನ ಇಟ್ಕೊಂಡು ಮುಂದುವರಿಲಿ, ಮುಂದೆ ಈ ತರ ನಮ್ಮ ಎಲೆಕ್ಟ್ರಾನಿಕ್ ಆನೆಗಳನ್ನ ಬಳಸ್ಲಿ, ನಿಜವಾದ ಆನೆಗಳು ಕಾಡಲ್ಲಿರ್ಲಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದ, thank you. ನಾನು ಸಿನಿಮಾದ ಡೈಲಾಗ್ ಹೊಡಿಬೇಕು ಅಂತ ಸ್ವಾಮೀಜಿಗಳ ರಿಕ್ವೆಸ್ಟ್. ನನ್ನ ಪಂಚರಂಗಿ ಸಿನಿಮಾ ಎಷ್ಟು ಜನ ನೋಡಿದೀರಾ? SSLCಗಳು, PUCಗಳು, CETಗಳು, ಎಂಜಿನಿಯರಿಂಗು, ಪಂಜಿನಿಯರಿಂಗು, ಹಲ್ಲು ಕಿವಿ ಮೂಗು ಬಾಯಿ ಡಾಕ್ಟರ್ಗಳು, ಕೈ ಬೀಸಿ ಕೆರದಲ್ಲಿ ಹೊಡೆಯೋ ಸಿಲೆಬಸ್ಗಳು, ಪಾಸು ಮಾಡಲು ಮನಸ್ಸೇ ಬಾರದ ಕೋರ್ಸ್ಗಳು. ಇದು ನನ್ನ ಪಂಚರಂಗಿ ಮೂವಿ ಡೈಲಾಗ್ಗಳು. Thank you.
ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶ್ರೀಗಳೆಲ್ಲರಲ್ಲಿ ಗೌರವ ಸಲ್ಲಿಸಿ, ಕಲಾವಿದರುಗಳಾದ ಶ್ರೀ ದಿಗಂತ್ ಅವರೇ, ಐಂದ್ರಿತ ರೈ ಅವರೇ, ಪೇಟಾ ಸಂಸ್ಥೆಯ ಸಾರ್ವಜನಿಕ ಸಂಪರ್ಕ ಉಪಾಧ್ಯಕ್ಷರಾದ ಶ್ರೀ ಸಚಿನ್ ಬಂಗೇರ್ ಅವರೇ, ಉಪಸ್ಥಿತ ಮಂಜುನಾಥ ಸ್ವಾಮಿ ಅವರೇ, ಡಾಕ್ಟರ್ ಸುಶ್ರುತ್ ಅವರೇ, ಉಪಸ್ಥಿತ ಎಲ್ಲ ಗಣ್ಯಮಾನ್ಯರೇ, ಆತ್ಮೀಯರೇ, ಇವತ್ತು ನಮ್ಮ ಹಿಂದೂ ಪಂಚಾಂಗದ ರೀತಿ ನಮಗೆ ಹೊಸ ವರ್ಷ ಆರಂಭ ಆಯಿತು. ವಿಶೇಷವಾಗಿ ನಮ್ಮ ದಕ್ಷಿಣ ಕರ್ನಾಟಕದವರಿಗೆ ಕೆಲವರು ದೀಪಾವಳಿಯನ್ನು ಹೊಸ ವರ್ಷವಾಗಿ ಆಚರಿಸ್ತಾರೆ. ನಮ್ಮಲ್ಲಿ ಈ ಭಾಗದಲ್ಲಿ, ದಕ್ಷಿಣ ಕರ್ನಾಟಕದ ವಿಶೇಷವಾದ ಈ ಭಾಗಗಳಲ್ಲಿ ಯುಗಾದಿ ಸಾಂಪ್ರದಾಯಿಕರಿಗೆ ಹೊಸ ವರ್ಷ. ಅದಕ್ಕೆ ಹೊಸ ವರ್ಷ ನಾಳೆಗೆ ಏನು ತಪ್ಪು ಕೆಲಸ ಮಾಡಬಾರ್ದು ಅಂತ, ವರ್ಷದೊಳಗೆ ಆಗಬಾರ್ದು ಅಂತ ಅನ್ನೋ ಒಂದು ಸಂಪ್ರದಾಯ ಕೂಡ ಇದೆ. ಹಿಂದೆ ಮಠದಲ್ಲಿ ಕುದುರೆಗಳಿತ್ತು ಭಾಳ ಹಿಂದೆ. ಈ ಆಯುಧ ಪೂಜೆ ದಿವಸ ವಿಶೇಷವಾಗಿ ಕುದುರೆಗಳದ್ದೇ ಇಲ್ಲಿ ಸುತ್ತೂರಿನಲ್ಲಿ ಬಹಳ ವಿಶೇಷ ಇತ್ತು. ಮಂತ್ರ ಮಹರ್ಷಿಗಳು ಕುದುರೆ ಸವಾರಿನಲ್ಲೇ ಮಠಗಳ ಹಳ್ಳಿಗಳಿಗೆಲ್ಲ ಭಿಕ್ಷೆಗೆ ಭಿನ್ನಹಕ್ಕೆ ಹೋಗ್ತಿದ್ರು. ಅವಾಗ ಸಿದ್ಧಗಂಗೆ ಶಿವಕುಮಾರ ಸ್ವಾಮಿಗಳು ಕೂಡ ಅವಾಗ ಕುದುರೆ ಸವಾರಿನಲ್ಲೇ ಭಿನ್ನಹಗಳಿಗೆ ಹೋಗ್ತಾ ಇದ್ದಿದ್ದು. ಅನಂತರದಲ್ಲೂ ಬಹಳ ವರ್ಷ ಇತ್ತು ನಮ್ಮಲ್ಲಿ. ಅವಾಗ ನಮ್ಮ ವಾಟಾಳ್ ಸ್ವಾಮಿಗಳು, ಪ್ರಭು ಸ್ವಾಮಿಗಳು ಎಲ್ಲ ಬಹಳ ವಿಶೇಷವಾಗಿ ಕುದುರೆ ಸವಾರಿಯಲ್ಲಿ ನಿಪುಣರಾಗಿದ್ದರು, ಕುದುರೆ ಸವಾರಿಯನ್ನು ಮಾಡ್ತಿದ್ರು. ಈಗ ಕುದುರೆ ಇಲ್ಲ, ಆನೆ ಇಲ್ಲ, ಜಿಂಕೆ ಇಲ್ಲ, ಕವೆ ಇಲ್ಲ, ಕವಲಿಲ್ಲ, ರೋಬೋ ಆನೆ ಇದೆ. ಒಂದು ಆನೆಯನ್ನು ಕಲ್ಪನೆಯನ್ನು ಕೊಡಲಿಕ್ಕೆ ಅವಕಾಶ ಆಗಿದೆ. ಅದನ್ನು ಸಂಸ್ಥೆ ಕೊಟ್ಟಂಥ ಪೇಟಾ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಅದನ್ನು ಸ್ಪಾನ್ಸರ್ ಮಾಡಿರುವಂಥ ದಿಗಂತ್ ಮತ್ತು ಐಂದ್ರಿತ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಅವರ ಸೇವಾ ಕಾರ್ಯಗಳು ಹೀಗೆ ನಡೀತಾ ಇರಲಿ ಅಂತನ್ನುವ ಆಶಯವನ್ನು ವ್ಯಕ್ತ ಮಾಡಿ, ಭಗವಂತನ ಕೃಪೆ ನಿಮಗೆಲ್ಲ ಇರಲಿ ಅಂತ ಹಾರೈಸಿ ನಾಲ್ಕು ಮಾತು.
ಅದು ಇದು ರಿಮೋಟ್ ಇದೆ, ರಿಮೋಟ್ ಇದೆ. ಸಚಿನ್, you can.
Sir, ನೀವು ಆ ಸೈಡ್ ಹೋಗ್ಬಿಡಿ. ಸರ್, ನೀವು ಆ ಸೈಡ್ ಹೋಗ್ಬಿಡಿ ಸರ್.
ಆ ಸೈಡ್ ಹೋಗ್ಬಿಡಿ ಸರ್.
ಆ ಸೈಡ್ ಹೋಗ್ಬಿಡಿ ಸರ್. ಆ ಸೈಡ್ ಹೋಗ್ಬಿಡಿ ಸರ್. ಅಲ್ಲಿ ಹೋಗ್ಬಿಡಿ, ಅಲ್ಲಿ ಹೋಗ್ಬಿಡಿ. Okay okay.
ಮಂಗಳಾರತಿ ಬಂದ್ಬಿಡ್ಲಿ, ಮಂಗಳಾರತಿ.
ಸರ್, ಬರ್ತೀನಿ ಇರಿ sir.
Bahubali, Prabhas, music, music. One time single press ಮಾಡಿದ್ರೆ ಸಾಕು, ಆಟೋಮೆಟಿಕ್ ಆಗಿ. Mic off.
ಸ್ವಲ್ಪ ಹಿಂದೆ ಹೋಗೋಣ, ಇನ್ನು ಜಾಸ್ತಿ ಬರ್ತೈತೆ. ಗೋ ಬ್ಯಾಕ್ ಸರ್, ಸ್ವಲ್ಪ ಹಿಂದೆ ಹೋಗೋಣ ಸರ್, ಸ್ವಲ್ಪ ಹಿಂದೆ ಹೋಗೋಣ ಸರ್, ಸ್ವಲ್ಪ ಹಿಂದೆ ಹೋಗೋಣ, ಇನ್ನೂ ಹಿಂದೆ ಹೋಗೋಣ, ಹಿಂದೆ ನಡ್ರಿ, ಹಿಂದೆ ನಡ್ರಿ ಮೇಡಮ್ ಪ್ಲೀಸ್. ವೈಡ್ ಹಾಕೋಣ ಬನ್ನಿ, ಝೂಮ್ ಹಾಕೋಣ ಬನ್ನಿ ಬೇಕಾರೆ ಜಾಸ್ತಿ ಆದ್ರೆ ಆ ಕಡೆ ಹೋಗಿ. ಬುದ್ಧಿ, ಮೂರ್ನಾಲ್ಕು ಜನ ಈ ಕಡೆ ಬರಕ್ಕೆ ಹೇಳಿ ಬುದ್ಧಿ, ಟ್ರೈ ಮಾಡ್ತೀನಿ. ಬುದ್ಧಿ, ಈ ಕಡೆ ಬನ್ನಿ. ಇನ್ನು ಸ್ವಲ್ಪ ಹಿಂದೆ ಹೋಗ್ಬೋದಪ್ಪ, ಸ್ವಲ್ಪ ಹಿಂದೆ ಬನ್ನಿ ಸರ್, ವೈಡಲ್ಲಿ ಸಿಗ್ಬೇಕು, ಎಲ್ಲ ಬೇಕು.